Audio Jungle. Audio Jungle.
ಎಲ್ರಿಗೂ ಪ್ರೇಮ ವಿಲಾಗ್ಗೆ ಸ್ವಾಗತ. ಇವತ್ತು ನಾವು ಲಾಲ್ಬಾಗಿಗೆ ಹೋಗ್ತಾಯಿದ್ದು. ಹಾಗೆ ಸಂಡೇ ರಜಾ ಕೂಡ ಇತ್ತಲ್ಲ, ಎಲ್ಲ ಕೆಲಸ ಮುಗಿಸ್ಕೊಂಡು ಮೂರು ಮೂರುವರೆಗೆ ಊಟ ಎಲ್ಲ ಮುಗಿಸ್ಕೊಂಡು ಹೋಗ್ತಾಯಿದ್ದು. ಸಾಯಂಕಾಲ ಸಂಜೆ ಬರೋಣ ಅಂತ ವಾಪಸ್ಸು. ನೋಡಿ, ನಾವು ಬಸ್ಸಲ್ಲಿ ಹೋಗ್ತಾಯಿದ್ದು. ಹಾಗೆ ಬಸ್ ಟಿಕೆಟು ಕೂಡ ಫ್ರೀ ಇತ್ತಲ್ಲ, ಕಾರಲ್ಲಿ ಹೋಗೋಣ ಅಂದರು ಅವರು. ನಾವು ಏಳು ಜನ ಇರೋದ್ರಿಂದ ಹೋಗ್ತಾ
ಹಾಯ್ ಮಾಡು. ಇಲ್ಲಿ ಇಲ್ಲಿ. ಹಾಯ್, ನಾವು ಪಾರ್ಕಿಗೆ ಹೋಗ್ತಾ ಇದೀವಿ ಅನ್ನು.
ನಾವು ಪಾರ್ಕಿಗೆ ಹೋಗ್ತಾ ಇದೀವಿ, ಪಾರ್ಕಿಗೆ ಹೋಗ್ತಾ ಇದೀವಿ, ಹೋಗ್ತಾ ಇದೀವಿ.
ನಾವು ಲಾಲ್ಬಾಗ್ ಹತ್ರ ಬಂದು ಅಲ್ಲಿ ಟಿಕೆಟ್ ತಗೋಬೇಕು. ಚಿಕ್ಕ ಮಕ್ಕಳಿಗೆಲ್ಲ ಇಪ್ಪತ್ತು ರೂಪಾಯಿ, ದೊಡ್ಡವರಿಗೆ ಐವತ್ತು ರೂಪಾಯಿ ಟಿಕೆಟು. ಐದು ವರ್ಷದ ಮೇಲೆ ಇದ್ದವರಿಗೆ ಇಪ್ಪತ್ತು ರೂಪಾಯಿ. ನಾವು ಒಳಗಡೆ ಹೋದು ನೋಡಿ, ತುಂಬ ಗಿಡಗಳು ಮತ್ತು ಯಾವ ವಾತಾವರಣನೇ ತುಂಬ ಚೆನ್ನಾಗಿರುತ್ತೆ. ಬರೀ ಮರಗಳು ಗಿಡಗಳು. ಯಾವಾಗಲೂ ನಾವು ಬಸ್ಸು ಅದು ಇದು ಬರೀ ಹೊಗೆಯಲ್ಲೇ ಇರ್ತೀವಿ. ಈ ಥರ ಒಂದು ದಿವಸ ಹಸಿರು ವಾತಾವರಣಕ್ಕೆ ಬಂದರೆ ತುಂಬಾ ಒಳ್ಳೆಯದು. ಇಲ್ಲಿ ನೋಡಿ ಗಿಡಗಳೆಲ್ಲ ಇದೆ. ಹೂವು, ಚೆಂಡು ಹೂವು ಮತ್ತು ಶಾವಂತಿಗೆ ಹೂವು. ಫ್ಲವರ್ ಶೋ ಆಗುತ್ತೆ ನೋಡಿ, ಅವಾಗಂತೂ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಥರ ಗಿಡ ಇದರೊಳಗಡೆ ಇದೆ. ಎಲ್ಲ ನೀರು ಹಾಕಿದ್ರೆ ಮಾತ್ರ ಅದು ಚೆನ್ನಾಗಿರುತ್ತೆ. ಅದರೊಳಗಡೆ ತುಂಬಾ ನಡ್ಕೊಂಡು ಹೋಗಬೇಕು, ತುಂಬ ದೂರ ಹೋಗಬೇಕು ನಾವು ಒಳಗಡೆ. ಇಲ್ಲಿ ತುಂಬ ಕೂತ್ಕೊಂಡು ಇಲ್ಲೆಲ್ಲ ಕೂತ್ಕೋಬೋದು, ಎಲ್ಲ ಪ್ಲೇಸು ಇದೆ. ನಾವು ನಡ್ಕೊಂಡು ಹೋಗ್ತಾನೆ ಇದ್ದು ಫಸ್ಟು ಇಲ್ಲಿ ಕೆರೆ ಹತ್ರ ಹೋಗೋಣ ಅಂತ ಈ ಕಡೆ ನೋಡೋದಕ್ಕೆ ಬಂದು ನಾವು. ನೋಡಿ ಇಲ್ಲಿ ಬಾತ್ಕೋಳಿ ಎಲ್ಲ ಇದೆ, ತುಂಬಾ ಚೆನ್ನಾಗಿದೆ. ಮೆಲ್ಲಕ್ಕೆ ನಡ್ಕೊ ಬರ್ತಾ ಇದೆ ನೋಡಿ ಅದು. ಅದರೊಳಗಡೆ ಹೋಗಕ್ಕೆ ಬಿಡಲ್ಲ, ಅಲ್ಲಿ ಕೆರೆ ಇದೆ. ಅಲ್ಲಿ ಬಾತ್ಕೋಳಿ, ಪಾರಿವಾಳ ಮತ್ತು ಅಳಿಲು ಎಲ್ಲ ಇತ್ತು ನೋಡಿ. ನೀರು ಒಳಗಡೆ ಯಾರನ್ನೂ ಹೋಗಕ್ಕೆ ಬಿಡಲ್ಲ. ಬೋಟ್ ಇದೆ ಅಲ್ಲಿ, ಇವಾಗ ಯಾರನ್ನೂ ಹೋಗಕ್ಕೆ ಬಿಡಲ್ವಂತೆ ಅಲ್ಲಿ ಒಳಗಡೆ.
So this is Lalbagh.
ನೋಡಿ ಇಲ್ಲಿ ಸೂರ್ಯಕಾಂತಿ ಹೂವು ಎಲ್ಲ ಇದೆ, ಸೂರ್ಯಕಾಂತಿ ಬಿಟ್ಟಿದೆ. ನೋಡಿ ಹಕ್ಕಿಗಳೆಲ್ಲ ಚಿಲಿಪಿಲಿ ಅನ್ನೋ ಸೌಂಡ್ ಎಷ್ಟು ಚೆನ್ನಾಗಿ ಬರುತ್ತೆ ತುಂಬಾ. ನೋಡಿ ಪಾರ್ಕ್ಗಳು ಎಷ್ಟು ಚೆನ್ನಾಗಿಟ್ಟಿದ್ದಾರೆ, ತುಂಬ ಜಾಗ ಇದೆ ನೋಡೋದಕ್ಕೆ.
ಅರೆ ಪ್ಯಾರ್.
ನೋಡಿ ಬಾಬಾ ಕೈ ಹಿಂಗನ್ನು ಪ್ರೇಮಮ್ಮ ಇತ್ತ ಅತ್ತ ನೋಡು ಪ್ರೇಮಮ್ಮನ ಕಡಿಕೆ.
ಬಾ ಕರ್ಕೊಂಡು.
ಕಡಿಕೆ ನೋಡ್ತೇನೆ ನೋಡ್ ನೋಡಲಿ ಪ್ರೇಮಂಟಿ ಕೈ ನೋಡು, ಈ ಕಡಿಕೆ ನೋಡು, ಕೈ ಹಿಂಗನ್ನು ಕೈ ಹಿಂಗನ್ನು ಕೈ ಅಲ್ಲಿ ನೋಡಲ್ಲಿ, ಎತ್ತ ನೋಡ್ತೀಯ ಅಲ್ಲಿ ನೋಡಲಿ, ಅಲ್ಲಿ ಅತ್ತ ನೋಡಲ್ಲಿ, ಫೋಟೋ ನೋಡಲಿ, ಫೋಟೋ ಫೋಟೋ ಅಲ್ಲಿ ನೋಡು. ಅಜ್ಜಿ ಹತ್ರ ಕೂತ್ಕೊ ಸರಿ ಕುತ್ಕ.
ಇಲ್ಲ ಅವಾಗ
ಬಿದ್ರು ಆತೆ. ಅಲ್ಲಿ ನೋಡು ಅಮ್ಮನ ಕಡಿಕೆ.
ತಡಿ ತಡಿ ತಡಿ, ನಿಲ್ಲ ನಿಲ್ಲ ನಿಲ್ ತಿನ್ನುವಂತ.
ಹ್ಮ್.
ತಡಿ ತಡಿ ತಡಿ, ನಿಲ್ಲ ನಿಲ್ಲ ನಿಲ್ ತಿನ್ನುವಂತ.
ಹಾಯ್ ಗೈಸ್, ನಾವು ಬಂದಿದ್ದೀವಿ ಲಾಲ್ಬಾಗ್ಗೆ. ಕಾಲೆಲ್ಲ ನೋವ್ತಾ ಇದೆ ಸುತ್ತಿ ಸುತ್ತಿ, ನಾವೇನು ನೋಡಿಲ್ಲ. ಆ, ನಿಮ್ಮ Prema vlogs ಪ್ರೇಮ ಆಂಟಿ ಅಲ್ಲೇ ಐವತ್ತು ರೂಪಾಯಿ ಕೊಟ್ಬಿಟ್ಟು ಅಲ್ಲೇ ಕೂತಿದ್ದಾರೆ. ಬಟ್ ನಾವು ಸುತ್ತಾಡಕ್ಕೆ ಬಂದಿದ್ದೀವಿ. ಇಲ್ಲಿ ಎಷ್ಟೊಂಥರ ಫ್ಲವರ್ಸ್ ಇದೆ. ಇಲ್ಲಿ ಆ್ಯಕ್ಚುಲಿ ಅದು ಫ್ಲವರ್ ಶೋ ಮಾಡ್ತಾರಲ್ಲ, ಆ ಜಾಗ ಇದು. ಬಾಯ್.
ನೋಡಿ ಇಲ್ಲಿ ಗಾಜಿನ ಮನೆ ಹತ್ರ ಬಂದು ನಾವು ಇಲ್ಲಿ ಒಳಗಡೆ ಹೋಗಂಗಿಲ್ಲ, ಇಲ್ಲಿ ಹೊರಗಡೆನೆ ಫೋಟೋ ತಕ್ಕೋಬೇಕು. ಎಲ್ಲರೂ ಎಲ್ಲರೂ ಫೋಟೋ ತಕ್ಕೋತಾ ಇದ್ರು. ಸಂಡೇ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಜನನೇ ಇದ್ದರು. ಹಾಗೆ ನಾವಿಲ್ಲೆಲ್ಲ ಪ್ಲೇಸು ನೋಡ್ಕೊಂಡು ಸ್ವಲ್ಪ, ತುಂಬ ಪ್ಲೇಸ್ ಏನು ನೋಡಲಿಲ್ಲ, ಸ್ವಲ್ಪನೇ ಪ್ಲೇಸ್ ನೋಡಿದ್ದು. ಇನ್ನೂ ಬೇಗ ಹೋಗ್ಬೇಕು. ಅಲ್ಲೆಲ್ಲ ನೋಡಿ ನಾವು ನಡ್ಕೊಂಡು ಬರ್ತಾಯಿದ್ದು. ಇನ್ನೇನು ಸಂಜೆ ಐದು ಐದೂವರೆ ಆಯಿತು. ಎಲ್ಲರೂ ಕಾಲು ನೋವು ಅಂತ ಅಲ್ಲಲ್ಲೇ ನಿಂತ್ಕೊತಾ ಇದ್ರು. ತುಂಬಾ ಇದು ನಡೆದು ನಡೆದು ಸಾಕಾಯಿತು. ನೋಡಿ ಯಾವ್ಯಾವ ಪ್ಲೇಸ್ ನೋಡೋದು ಅಂತ ತೋರಿಸ್ತಾಯಿದ್ರು ಅವರು, ಎಲ್ಲೆಲ್ಲಿ ನೋಡೋದು ಅಂತ. ಇಷ್ಟು ಜಾಗ ಇದೆ, ನೋಡಬೇಕಂದ್ರೆ ಬೇಗನೆ ಹೋಗಬೇಕು. ತುಂಬ ದೂರ ದೂರ ಎಲ್ಲ ನಡಿಬೇಕು. ಒಳಗಡೆ ಟ್ರೈನ್ ಥರ ಇದೆ, ಅದಕ್ಕೆ ದುಡ್ಡು ಕಟ್ಟಿದ್ರೆ ಅದರಲ್ಲೇ ತೋರಿಸ್ತಾರೆ, ಆದರೆ ನಿಲ್ಲಿಸಲ್ಲ ಅವರು, ಆ ಗಾಡೀಲಿ ಕರ್ಕೊಂಡು ಹೋಗ್ತಾ ಇರ್ತಾರೆ. ನೋಡಿ ಯಾವ್ಯಾವ ಜಾಗ ಅಂತ ಅಲ್ಲೆಲ್ಲ ಪ್ಲೇಸು ಇದೆ, ಅಲ್ಲಿ ಹೆಸರು ಕೂಡ ಹಾಕಿರ್ತಾರೆ ಅದರಲ್ಲೇ. ನಾವು ಇನ್ನೇನು ಐದೂವರೆ ಆಯಿತು, ಆಚೆ ಬರೋಣ ಅಂತ ನೋಡಿ ಇಲ್ಲೆಲ್ಲ ಮತ್ತೆ ಹೂವನ್ನೆಲ್ಲ ನೋಡಿಕೊಂಡು ಮತ್ತೆ ಹೋಗಿದ್ದ ದಾರಿಲೇ ನಾವು ಮತ್ತೆ ಅದೇ ಇದರಲ್ಲಿ ಬಂದು ನಾವು ಇನ್ನೊಂದು ಗೇಟಲ್ಲಿ ಹೋದರೆ ತುಂಬಾ ದೂರ ಆಗುತ್ತೆ ಅಂತೇಳಿ.
ಗೋಲಿ ಸೋಡಾ ಅಂತ ಎಲ್ಲಿ ಬರ್ಲೇ ಇಲ್ಲ.
ಅಷ್ಟೇ ಅಲ್ಲ.
ನೋಡಿ ಇಲ್ಲಿ ಮಂಕಿಗಳು ಕೂಡ ಇದೆ, ತುಂಬ ಇದೆ ಇಲ್ಲಿ. ಇವರಿಬ್ಬರು ಗೋಲಿ ಸೋಡಾ ಎಲ್ಲ ಕುಡಿದ್ರು ಇಲ್ಲಿ.
ನೋಡಿ ಇಲ್ಲಿ ತಿನ್ನೋದಕ್ಕೆ ಸೌತೆಕಾಯಿ ಮತ್ತು ಕಲ್ಲಂಗಡಿ ಹಣ್ಣೆಲ್ಲ ಇರುತ್ತೆ, ಎಲ್ಲ ಜಾಸ್ತಿ ರೇಟ್ ಹೇಳ್ತಾರೆ. ಇಲ್ಲಿ ನೋಡಿ ಎಷ್ಟೊಂದು ಕೋತಿಗಳಿದೆ. ಎಲ್ಲರೂ ಫೋಟೋ ಕೂಡ ತೆಗಿತಾ ಇದ್ರು. ಎಲ್ಲ ಕೋತಿ ಆಟ ಆಡ್ತಾ ಇದ್ದಾವೆ ಅವು. ಏನೇನೋ ತಿಂಡಿ ಹಾಕ್ತಾರೆ ಮತ್ತು ಅದೆಲ್ಲ ತಿನ್ನುತ್ತೆ. ಮರಕ್ಕೆಲ್ಲ ಹತ್ತುತ್ತಾ ಇದೆ ನೋಡಿ, ಅದೇನೋ ತಿಂತಾ ಇದೆ. ಇಲ್ಲಿ ಒಂದು ಕೋತಿ ಕೆರ್ಕತಾ ಇದೆ ನೋಡಿ. ಎಲ್ಲ ಒಂದು ಕಡೆ ಕೂತಿದ್ದಾವೆ, ಆ ಕಡೆ ಈ ಕಡೆ. ಯಾವ್ಯಾವ ಪ್ಲೇಸ್ ಅಂತ ನೋಡಿ ಇಲ್ಲೆಲ್ಲ ಹಾಕಿರ್ತಾರೆ ನಿಮಗೆ ಹೋಗೋ ದಾರಿ ಎಲ್ಲ. ಲಾಲ್ಬಾಗ್ ಸಸ್ಯ ತೋಟದ ಪಕ್ಷಿ ನೋಟ ಅಂತ ನಾವು ನೋಡಿಕೊಂಡು ಹೊರಗಡೆ ಬಂದು ಇಲ್ಲೇನೋ ತಿಂಡಿ ಊಟ ತಗೊಂಡ್ರು ಅವರು. ಅವನೇನೋ ಕುರ್ಕುರೆ ಕೇಳ್ತಾ ಇದ್ದ ನೋಡಿ. ನಾವು ಆಚೆ ಬಂದು ಲಾ ಅದೇ ಹೋಗಿದ್ದ ಗೇಟಲ್ಲೇ ಹೊರಗಡೆ ಬಂದು ನಾವು ಟೈಮ್ ಆಗಿತ್ತು, ಅದಕ್ಕೋಸ್ಕರ ಮನೆಗೆ ಹೋಗೋ ಅಷ್ಟರೊಳಗೆ ಎಂಟು ಗಂಟೆ ಆಗುತ್ತೆ ಅಂತ, ಲೇಟ್ ಆಗುತ್ತೆ ಅಂತ ಆಚೆ ಬರ್ತಾಯಿದ್ವಿ ನಾವು. ಫೋಟೋ ತಕ್ಕೋತಾ ಇದ್ರು ಇಬ್ಬರು.
ಸಬ್ಸ್ಕ್ರೈಬ್ ಮಾಡಿ ಪ್ರೇಮ ವಿಲಾಗ್ಸ್ಗೆ. ತೋ welcome, ಬಾಯ್ ಹೇಳು, ಲವ್ you ಅನು.
ಎಲ್ಲರೂ ನಾವು ಬಂದು ಎಲ್ರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಬಾಯ್ ಬಾಯ್.